ಹಾಯ್, ಹಲೋ, ನಮಸ್ಕಾರ. Welcome to our Ashu cooking channel. ನಾನು ನಿಮ್ಮ ಅಶು ವೆಂಕಟೇಶ್. ಇಂದಿನ ವಿಡಿಯೋದಲ್ಲಿ ರುಚಿಕರವಾದಂತಹ ಅಷ್ಟೇ ಆರೋಗ್ಯದಾಯಕವಾದಂತಹ ಸಾಫ್ಟಾದ ರಾಗಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ರಾಗಿ ರೊಟ್ಟಿನ ಇಂದಿನ ಕಾಲದಲ್ಲಿ ಹಲವಾರು ರೀತಿಗಳಲ್ಲಿ ಮಾಡ್ತೀವಿ. ಅದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಎಲ್ಲದನ್ನು ಕೂಡ ಬಳಸ್ತೀವಿ. ಆದರೆ ನಾನಿವತ್ತು ಮಾಡ್ತಾ ಇರುವಂತಹ ವಿಧಾನದಲ್ಲಿ ನೀವು ಯಾವುದೇ ರೀತಿ ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದನ್ನು ಸಹ ಬಳಸದೆ ತುಂಬಾ ಸುಲಭವಾಗಿ, ರುಚಿಯಾಗಿ, ಅಷ್ಟೇ ಶುಚಿಯಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ರೆಸಿಪಿನ ಶುರು ಮಾಡೋಣ. ಮೊದಲಿಗೆ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ 1 ಕಪ್ಪಷ್ಟು ನೀರನ್ನ ಹಾಕೊತಾ ಇದ್ದೀನಿ. ಈ ನೀರನ್ನ ನಾವು ಮಧ್ಯಮ ಉರಿಲಿ ಒಂದು 2 ನಿಮಿಷಗಳ ಕಾಲ ಕಾಯಿಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ ರುಚಿಗೆ ಅನುಗುಣವಾಗಿ ನಾನಿಲ್ಲಿ ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ನಂತರ ಇದು ಒಂದು 2 ನಿಮಿಷ ಮತ್ತೆ ನಾವು ಮಧ್ಯಮ ಉರಿಲೇ ಕಾಯಿಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ 1 ಚಮಚದಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಹಾಕಿದ ನಂತರ ಇದನ್ನು ನೀವೇನು ಕಲ್ಕೋ ಅವಶ್ಯಕತೆ ಇರೋದಿಲ್ಲ. ಒಂದು 2 ನಿಮಿಷ ನಾವು ಇದನ್ನು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇದನ್ನು ಸಹ ನಾವು ಮಧ್ಯಮ ಉರಿಲೇ ನೋಡಿ ಈ ರೀತಿ ಕುದಿ ಬಂದ ತಕ್ಷಣ ನಾವು ಇದನ್ನು ಸ್ವಿಚ್ ಆಫ್ ಮಾಡಿ ಸೈಡಿಗೆ ತೆಗೆದಿಟ್ಕೊತಿದ್ದೀನಿ. ಅದಕ್ಕೆ ನಾನು 1 ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊತಿದ್ದೀನಿ. 1 ಕಪ್ ನೀರಿಗೆ 1 ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕೋಬೇಕು. ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ಒಂದು ಸ್ಪೂನ್ನ ತಗೊಂಡು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಒಂದು ಸರಿ ಅದ್ರ ಬಿಸಿ ಎಲ್ಲ ಆರೋ ತನಕ ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇವಾಗ ನಮಗೆ ಹೊರಗಾಗಿರ್ಬೋದು ಅಥವಾ ಮನೇಲಾಗಿರ್ಬೋದು ಹಲವಾರು ರೀತಿಯ ತಿಂಡಿಗಳು ಸಿಗುತ್ತೆ. ಮೊದಲೆಲ್ಲ ಅಷ್ಟೊಂದು ತಿಂಡಿಗಳು ಸಿಗದೇ ಇದ್ದಾಗ ಜಾಸ್ತಿ ನಮಗೆ ರಾಗಿ ರೊಟ್ಟಿನೇ ಮನೆಗಳಲ್ಲಿ ಮಾಡ್ತಾ ಇದ್ದಿದ್ದು. ಮತ್ತು ರಾಗಿಲಿ ತುಂಬಾ ಆರೋಗ್ಯಯುತವಾದಂಥ ಅಂಶಗಳಿರೋದ್ರಿಂದ ಇದು ಹೆಲ್ತ್ ಕೂಡ ತುಂಬಾ ಒಳ್ಳೆಯದಾಗಿರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ನಾನು ಸ್ವಲ್ಪ ತಣ್ಣಗಾಗಿದೆ. ಇವಾಗ ನಾನು ಕೈಯಲ್ಲಿ ಕಲಸೋದಕ್ಕೆ ಶುರು ಮಾಡಿದ್ದೀನಿ. ಇವಾಗ ನಿಮಗೆ ಸ್ವಲ್ಪ ತೆಳು ಅನಿಸಿದ್ರೆ ಒಂದು 2 ಚಮಚದಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ನೀಟಾಗಿ ನೀವು ಸಾಫ್ಟಾಗಿ ಕಲಿಸ್ಕೋಬೇಕಾಗುತ್ತೆ. ಸುಮಾರು ಒಂದು 8ರಿಂದ 10 ನಿಮಿಷಗಳ ಕಾಲ ನೀವು ಚೆನ್ನಾಗಿ ಕಲಸಿಟ್ಕೊಬೇಕು. ಈ ರೀತಿ ಕಲಸೋದ್ರಿಂದ ರಾಗಿ ರೊಟ್ಟಿ ತುಂಬಾ ಸಾಫ್ಟಾಗಿ ಬರುತ್ತೆ. ನೋಡಿ, ಇವಾಗ ಇದು ನೀಟಾಗಿ ಕಲಸಿಟ್ಟಾಗಿದೆ. ಇದರಲ್ಲಿ ನಾನಿವಾಗ ಒಂದು ಭಾಗದಷ್ಟು ತೊಗೊಂಡಿದ್ದೀನಿ, ಅಂದರೆ ಒಂದು ಬಾಲ್ ಸೈಜ್ಗೆ ತೊಗೊಂಡಿದ್ದೀನಿ. ಇವಾಗ ನೀವು ಯಾವುದ್ರ ಮೇಲೆ ರೊಟ್ಟಿ ತೊಡ್ತೀರಾ, ರೊಟ್ಟಿ ಮಣೆ ಅಥವಾ ಕಲ್ಲು ಯಾವ್ದು ತೊಗೊತೀರಾ ಅದ್ರ ಮೇಲೆ ಸ್ವಲ್ಪ ಈ ರೀತಿ ರಾಗಿ ಹಸಿಟ್ಟನ್ನ ಹಾಕಿ ನಂತರ ಈ ರೀತಿ ನಾವು ನಿಧಾನಕ್ಕೆ ತಟ್ಕೊತಾ ಹೋಗಬೇಕು. ಈ ರೀತಿಯಾಗಿ ತುಂಬಾ ಜಾಸ್ತಿ ಪ್ರೆಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಹಿಟ್ಟನ್ನ ತುಂಬಾ ಸಾಫ್ಟಾಗಿ ಕಲಸಿರೋದ್ರಿಂದ ಈ ರೀತಿ ನಾವು ತುಂಬ ತೆಳುವಾಗಿ ತೊಟ್ಟಬೇಕಾಗತ್ತೆ. ನೀವು ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲನ ತುಂಬ ತೆಳುವಾಗಿ ತಟ್ಕೊಬೇಕು. ರಾಗಿ ಹಿಟ್ಟಲ್ಲಿ ನಾವು ರಾಗಿ ರೊಟ್ಟಿ, ರಾಗಿ ದೋಸೆ, ರಾಗಿ ಮುದ್ದೆ ಯಾವುದನ್ನು ಬೇಕಾದರೂ ಮಾಡ್ಬೋದು. ಇದು ಮಧುಮೇಹಿಗಳಿಗೆ ತುಂಬಾ ಉಪಯುಕ್ತವಾದಂತಹ ಆಹಾರ. ಈ ರೀತಿಯಾಗಿ ನೀಟಾಗಿ ತೆಳುವಾಗಿ ನಾವು ರೊಟ್ಟಿನ ತೊಟ್ಕೊಂಡ ನಂತರ ಸ್ಟವ್ ಮೇಲೆ ನಾನಿಲ್ಲಿ ಒಂದು ಕಬ್ಬಿಣದ ತವಾನ ಕಾಯೋದಕ್ಕಿಟ್ಟಿದ್ದೀನಿ. ನೀವು ಕಬ್ಬಿಣದ ಹಂಚನ್ನು ಕೂಡ ಉಪಯೋಗ ಮಾಡಬಹುದು. ತವಾ ಕಾದ ನಂತರ ಈ ರೀತಿ ರೊಟ್ಟಿ ಹಾಕ್ಕೊಬೇಕು. 2 ನಿಮಿಷಗಳ ನಂತರ rotti ಮೇಲೆ ನೀವು 1 ಚಮಚದಷ್ಟು ನೀರನ್ನ ಸವರ್ಕೊಬೇಕಾಗುತ್ತೆ. ಈ ರೀತಿ ನೀಟಾಗಿ ಸೈಡಲ್ಲೆಲ್ಲ ಸ್ಪ್ರೆಡ್ ಆಗೋ ರೀತಿ ನೀವು ಬಟ್ಟೆಲಿ ಕೂಡ ಸವರ್ಕೊಬೋದು. ನಂತರ ಇದನ್ನು ಇನ್ನೊಂದು ಸೈಡ್ಗೆ ಮಗುಚಿ ಬೇಯಿಸಬೇಕಾಗುತ್ತೆ. ಒಂದು 2 ನಿಮಿಷ ನಾವು ಇದನ್ನು ದೊಡ್ಡೂರಿಲೇ ಬೇಯಿಸ್ಕೊಬೇಕು. ನಂತರ ನಾನು ಇನ್ನೊಂದು ಸೈಡ್ಗೆ ಇದನ್ನು ಮಗುಚಿ ಹಾಕ್ಕೊತಾ ಇದ್ದೀನಿ. ನಂತರ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ಬೇಯಿಸೋದಕ್ಕೆ ಶುರು ಮಾಡಬೇಕು. ನೋಡಿ, ಇವಾಗ rotti ನಮಗೆ ಉಬ್ಬಿ ಬರ್ತಾ ಇದೆ. ಇಲ್ಲಿ ನಾವು ಉಕ್ಕರಿಸಿದ ರಾಗಿ rotti ಮಾಡಿಲ್ಲ, ಮಾಮೂಲಿ ರಾಗಿ ರೊಟ್ಟಿನೇ ಮಾಡಿದ್ದೀವಿ. ಆದರೂ ಕೂಡ ಇದು ಉಬ್ಬಿ ಬರ್ತಿದೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಕೊಬೋದು ಅಂತ ಹೇಳಿ. ಇವಾಗ ನಾವು ಇನ್ನೊಂದು ಸೈಡಿಗೆ ತಿರುಗಿಸಿ ಸೈಡಲ್ಲೆಲ್ಲ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಮೊದಲೆಲ್ಲ ನಾವು ಒಲೆಯಲ್ಲಿ ಬೇಯಿಸೋದ್ರಿಂದ ಸೈಡೆಲ್ಲ ಕೆಂಡದ ಮೇಲೆ ಇಟ್ಟು ಬೇಯಿಸ್ತಾ ಇದ್ವಿ. ಇವಾಗ ನಾವು ಹೆಂಚು ಮೇಲೆ ಬೇಯಿಸೋದ್ರಿಂದ ಸೈಡೆಲ್ಲ ನೀಟಾಗಿ ಬೇಯಿಸ್ಕೋಬೇಕು. ಇವಾಗ ನಮಗೆ ರಾಗಿ rotti ರೆಡಿಯಾಗಿದೆ. ಇದನ್ನು ನಿಮಗೆ ಇಷ್ಟವಾದಂತಹ ಪಲ್ಯಗಳ ಜೊತೆ ನೀವು ಸೇವಿಸ್ಬೋದು. ನಾನು ನಿನ್ನೆ ಮಾಡಿದಂತಹ ಹುಚ್ಚೆಳ್ಳು ಚಟ್ನಿ ಪುಡಿ ಜೊತೆ ಮೊಸರನ್ನ ಮಿಕ್ಸ್ ಮಾಡಿ ಇಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ನೀವು ಸಹ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ. ಧನ್ಯವಾದಗಳು.